Hello friends, welcome to my channel. ಏನಪ್ಪ ಇವಳು ಕಿಚನಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನಿವತ್ತು ಬಜ್ಜಿ ಮಾಡೋಣ ಅಂತ ಹೊರಟಿದ್ದೀನಿ. ಈರುಳ್ಳಿ ಬಜ್ಜಿ ಮಾಡೋಕ್ಕೆ ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ. ಈಗ ಒಂದು ಬೌಲಿಗೆ ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ ಪುಡಿ, ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಓಂಕಾಳಿದ್ರೆ ಓಂಕಾಳು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಜೀರಿಗೆ ಇದ್ದರೆ ಜೀರಿಗೆನೂ ಆಗುತ್ತೆ. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಪುಡಿ, ಇವಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಆಲ್ರೆಡಿ ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಿಟ್ಟಿಗೆ ನಾವು ನೀರು ಹಾಕ್ಕೋಬಾರ್ದು, ಈರುಳ್ಳಿಯಲ್ಲೇ ನೀರು ಬಿಡ್ತದಲ್ಲ, ಹಾಗೆಯೇ ನಾವು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ತಾ ಹೋಗಬೇಕು. ಬಜ್ಜಿ ಮಾಡೋಕ್ಕೆ ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಬಿಸಿ ಆಗ್ತಾ ಇದ್ದಂಗೆ ನಾವು ಒಂದೊಂದಾಗಿ ಬಜ್ಜಿ ಬಿಡ್ತಾ ಹೋಗಬೇಕು. ಬಜ್ಜಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಇಷ್ಟನೇ. ಸಂಜೆ ಬಿಸಿ ಬಿಸಿ ಟೀಗೆ ಬಜ್ಜಿ ಇದ್ದರೆ 1 2 3 ಅಂತ ತಿಂತಾ ಇದ್ದರೆ ಬಜ್ಜಿ ಖಾಲಿ ಆಗೋದೇ ಗೊತ್ತಾಗಲ್ಲ. ಬಜ್ಜಿ ಅಂತೂ ನಂದು ಆಲ್ ಟೈಮ್ ಫೇವ್ರೆಟ್. ನನಗೆ ಇದೇ ಥರದ್ದು ಬಜ್ಜಿ ಅಂತ ಏನಿಲ್ಲ, ಯಾವುದಾದ್ರೂ ನಡೆಯುತ್ತೆ. ನೋಡಿ, ಇಲ್ಲಿ ಗರಿ ಗರಿಯಾದ ಈರುಳ್ಳಿ ಬಜ್ಜಿ ರೆಡಿ ಆಗ್ತಾ ಇದೆ. ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಬಜ್ಜಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಹಿಟ್ಟು ನಾನು ರೆಡಿ ಮಾಡ್ಕೊಂಡಿರುವಂಥದ್ದು ದೊಡ್ಡ ಪತ್ರೆ ಎಲೆದು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೇಮ್ ನಾನು ಈರುಳ್ಳಿ ಬಜ್ಜಿಗೆ ಯೂಸ್ ಮಾಡ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸೇ ಇಲ್ಲಿ ಸಹ ಯೂಸ್ ಮಾಡ್ಕೊಂಡಿದ್ದೀನಿ. ಆದರೆ ಇಲ್ಲಿ ಹಿಟ್ಟು ಮಾತ್ರ ಸ್ವಲ್ಪ ತೆಳುವಾಗಿರಬೇಕು, ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ಹದಕ್ಕಿರಬೇಕು ಹಿಟ್ಟು. ಈ ದೊಡ್ಡ ಪತ್ರೆ ಎಲೆಯು ಅತಿಯಾದ ಪರಿಮಳದ ಮೂಲಿಕೆಯಾಗಿದ್ದು ಹಲವಾರು ಆರೋಗ್ಯ ಪ್ರಯೋಜನಗಳು ಮತ್ತು ಔಷಧೀಯ ಉಪಯೋಗಗಳನ್ನು ಇದು ಹೊಂದಿದೆ. ಇದನ್ನು ಮುಖ್ಯವಾಗಿ ಕೆಮ್ಮು ಮತ್ತು ಶೀತಕ್ಕೆ ಚಿಕಿತ್ಸೆಯನ್ನು ನೀಡಲು ಬಳಕೆ ಮಾಡಲಾಗ್ತದೆ. ಜ್ವರ ಮತ್ತು ಈ ವೈರಲ್ ಸೋಂಕುಗಳಿರ್ತವಲ್ಲ, ಮತ್ತು ಕೆಮ್ಮು ಮತ್ತು ಉಸಿರಾಟದ ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯಲು ದೊಡ್ಡ ಪತ್ರೆ ಎಲೆಗಳು ತುಂಬಾ ಪರಿಣಾಮಕಾರಿ. ಇದು ರೋಗಕಾರಕಗಳ ವಿರುದ್ಧ ಹೋರಾಡಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತವೆ. ತುಂಬಾ ಉಪಯುಕ್ತಕರವಾಗಿರುವ ಈ ದೊಡ್ಡ ಪತ್ರೆ ಎಲೆಯಲ್ಲಿ ಇವತ್ತು ಬಜ್ಜಿಯನ್ನು ಮಾಡೋಣ. ಇಲ್ಲಿ ನಾನು 4-5 ದೊಡ್ಡ ಪತ್ರೆ ಎಲೆನ ತೊಗೊಂಡಿದ್ದೀನಿ. ಇದನ್ನು ಮೊದಲೇ ಸ್ವಲ್ಪ ನೀರಲ್ಲಿ ಹಾಕಿಡಬೇಕು, ಯಾಕಂತ ಹೇಳಿದ್ರೆ ಮಣ್ಣು ಮರಳೆಲ್ಲ ಇದ್ದರೆ ಅದು ಪಾತ್ರೆಯ ತಳಭಾಗದಲ್ಲಿ ಹೊಂದ್ಕೊಳ್ತದೆ. ಈಗ ನಾನು ಆಲ್ರೆಡಿ ಇದರಲ್ಲಿ ಈರುಳ್ಳಿ ಬಜ್ಜಿ ಮಾಡ್ಕೊಂಡಿದ್ದಲ್ಲ, ಅದೇ ಆಯಿಲಲ್ಲಿ ಈಗ ನಾನು ದೊಡ್ಡ ಪತ್ರೆ ಎಲೆ ಬಜ್ಜಿ ಸಹ ಹಾಕ್ತಾ ಇದ್ದೀನಿ. ಎರಡು ಸೈಡ್ ಸಹ ಮಗ್ಚಕ್ಕೆ ಇದನ್ನ ಫ್ರೈ ಮಾಡಿಕೊಂಡ್ರೆ ದೊಡ್ಡ ಪತ್ರೆ ಬಜ್ಜಿ ರೆಡಿ ಆಗುತ್ತೆ.
ಬಾಳೆಕಾಯಿನೂ ಅಷ್ಟೇ ಸೇಮ್, ನಾವು ಈಗ ದೊಡ್ಡ ಪತ್ರೆ ಬಜ್ಜಿ ಮಾಡಿದ್ವಲ್ಲ ಅದೇ ಹಿಟ್ಟಲ್ಲಿ ಸಹ ಇದನ್ನು ಸಹ ಮಾಡ್ಕೋಬಹುದು ನಾವು. ನೆಕ್ಸ್ಟ್ ಈಗ ನಾನು ಒಂದು ಬಾಳೆಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಬಾಳೆಕಾಯಿ ಬಜ್ಜಿ ತಿನ್ನೋದಕ್ಕಿಂತ ಸ್ವಲ್ಪ ಸ್ಪೆಷಲ್ ಆಗಿ ಮಾಡಿ ತಿಂದರೆ ಇನ್ನೂ ಸ್ವಲ್ಪ ಮಜಾ ಆಗಿರುತ್ತೆ ಅಲ್ವಾ? ಈ ಬಾಳೆಕಾಯಿನೂ ಅಷ್ಟೇ ಎರಡು ಸೈಡ್ ಸಹ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಒಂದು ಪ್ಲೇಟಲ್ಲಿ ನಾನು ಚಿಕ್ಕದಾಗಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಟೊಮ್ಯಾಟೊನ ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಈ ಚಾಟ್ ಮಸಾಲೆ ಏನಾದರೂ ಇದ್ದರೆ ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಏನನ್ನ ಯೂಸ್ ಮಾಡಿಲ್ಲ, ಬರೀ ಈರುಳ್ಳಿ, ಟೊಮ್ಯಾಟೊ ಮತ್ತು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಿಷ್ಟನ್ನು ಸೇರಿಸ್ಕೊಂಡಿದ್ದೀನಿ.
ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಬಾಳೆಕಾಯಿನ ಮಧ್ಯದಲ್ಲಿ ಸ್ವಲ್ಪ ಭಾಗ ಮಾಡಿಬಿಟ್ಟು ಅದಕ್ಕೆ ನಾವು ಈ ಮಿಶ್ರಣ ಮಾಡ್ಕೊಂಡಿದ್ದೀವಲ್ಲ ಈರುಳ್ಳಿದು, ಅದನ್ನ ತುಂಬಿಸ್ಕೋಬೇಕು. ಮೂರು ತರಹದ ಬಜ್ಜಿಗಳು ರೆಡಿಯಾಗಿವೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕಿರೋ ವೀಡಿಯೋಸ್ನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.